ಹಾಯ್, ನಮಸ್ಕಾರ ಸಮಸ್ತ ಕರ್ನಾಟಕ ವೀಕ್ಷಕ ಜನತೆಗೆ. ಸ್ನೇಹಿತರೆ, ಈ ಕಳೆದ ಹತ್ತು ದಿನಕ್ಕಿಂತ ಹೆಚ್ಚಾಗಿ ಯಾವ ಒಂದು ನ್ಯೂಸ್ ಚಾನಲ್ ನೋಡಿದ್ರು ಕೂಡ darshan ಮತ್ತು darshan ಗ್ಯಾಂಗ್ನಿಂದ ಕೊಲೆಯಾಗಿರ್ತಕ್ಕಂಥ renukaswamiಯ ಆ ದುರ್ಘಟನೆಯನ್ನ ಕೇಳ್ತಾನೆ ಇದ್ದೀವಿ, ನೋಡ್ತಾನೆ ಇದ್ದೀವಿ. ಇಂದು ಕೂಡ ನಾವು ಯೂಟ್ಯೂಬನ್ನು ನೋಡಿದ್ರೆ, ನಾವು ಯಾವುದಾದ್ರೂ ನ್ಯೂಸ್ ಚಾನಲ್ ನೋಡ್ತಾ ಇದ್ರೆ, ಇಲ್ಲದೇ ಇದ್ರೆ ಒಂದು ನ್ಯೂಸನ್ನು ಓದ್ತಾ ಇದ್ದೀವಿ ಅಂತಂದ್ರೆ ಪ್ರತಿನಿತ್ಯನೂ darshan ಮತ್ತು darshan ಗ್ಯಾಂಗ್ಗೆ ಸಂಬಂಧಪಟ್ಟಂತಹ ಆ ಘಟನೆ ಕುರಿತು ಹೆಚ್ಚಾಗಿ ನಾವು ಈ ದಿನಗಳಲ್ಲಿ ಕೇಳ್ತಾ ಇದ್ದೀವಿ. darshan ಮತ್ತು ಗ್ಯಾಂಗ್ನಿಂದ ಕೊಲೆಯಾದಂತಹ renukaswami ಬಗ್ಗೆ wikipedia ಪೇಜ್ ಒಂದು ಕ್ರಿಯೇಟ್ ಮಾಡಿರ್ತಕ್ಕಂಥದ್ದು. ಯಾರು ಮಾಡಿದಾರಂತಂದ್ರೆ ಮತ್ತೆ ಯಾವಾಗ ಮಾಡಿದಾರೆ ಅಂತಂದ್ರೆ ಕಳೆದ ಜೂನ್ ಇಪ್ಪತ್ತೊಂದಕ್ಕೆ ಈ ಪೇಜನ್ನು ಓಪನ್ ಮಾಡಿದ್ದಾರೆ. ಹಲವು wikipedia ಸದಸ್ಯರಿಂದ ಈ ಎಲ್ಲ ಪ್ರತಿನಿತ್ಯ ನ್ಯೂಸಲ್ಲಿ ಅಪ್ಡೇಟ್ ಆಗ್ತಕ್ಕಂತಹ ಸುದ್ದಿಯನ್ನು ತೆಗೆದುಕೊಂಡು ಈ ಕೊಲೆಯ ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಎವ್ರಿ ಡೇ ಆ ವಿಕಿಪೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಇದು ರಾಜ್ಯವ್ಯಾಪಿ ಅಲ್ಲ, ದೇಶವ್ಯಾಪಿ ಸುದ್ದಿ ದೊಡ್ಡದಾಗಿರೋದ್ರಿಂದ ಹಾಗಾಗಿ ಈ ಪೇಜನ್ನು ಕ್ರಿಯೇಟ್ ಮಾಡಿದ್ದಾರೆ. ಈ wikipedia ಪೇಜ್ ಕ್ರಿಯೇಟ್ ಆಗಿದೆ ಅಂತೇಳಿ ಸುದ್ದಿ ಗೊತ್ತಾಗ್ತಾ ಇದೆ. ಸೊ ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಗೂಗಲಲ್ಲಿ ಮರ್ಡರ್ renukaswami Wikipedia ಅಂತ ಸರ್ಚ್ ಮಾಡಿದ್ದೀನಿ. ಸೊ ಇದರಲ್ಲಿ ಫಸ್ಟ್ ಲಿಂಕೆ ಸಿಗ್ತಾ ಇದೆ, ಏನಂತ, ಮರ್ಡರ್ ಆಫ್ renukaswami. ಸೊ ಇದರಲ್ಲಿ ಅವರು ಹಿಸ್ಟ್ರಿಯನ್ನು ಕೊಟ್ಟಿದ್ದಾರೆ. renukaswami ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಜೂನ್ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಚಿತ್ರದುರ್ಗದ ನಿವಾಸಿಯಾಗಿದ್ರು ಅಂತ ಹೇಳ್ತಾ ಇದ್ದಾರೆ. darshan ಅವರ ದೀರ್ಘಕಾಲದ ಸಂಗಾತಿ pavitra gowda ಅವರಿಗೆ ಅಶ್ಲೀಲ ಸಂದೇಶಗಳನ್ನು ಕಳಿಸಿದ್ದಾರೆಂದು ಆರೋಪಿಸಿ ಕನ್ನಡ ನಟ ಡಿ ಅವರೊಂದಿಗೆ ಕೆಲಸ ಮಾಡುವ ವ್ಯಕ್ತಿಗಳು ಅಪಹರಿಸಿ ಕೊಲೆ ಮಾಡಿದ್ದಾರೆ. ಪ್ರಕರಣದ ತನಿಖೆ ಇನ್ನೂ ನಡೆಯುತ್ತಿದೆ. renukaswami ಕಾಶಿನಾಥ ಶಿವನಗೌಡರ ಮತ್ತು ಅವರ ಪತ್ನಿ ರತ್ನಪ್ರಭಾ ಅವರ ಏಕೈಕ ಪುತ್ರ. ಕುಟುಂಬದ ಏಕೈಕ ಜೀವನಾಧಾರವಾಗಿದ್ದ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿವಾಹವಾದರು. ಅವರ ಕೊಲೆಯ ಸಮಯದಲ್ಲಿ ಅವರ ಪತ್ನಿ ತಮ್ಮ ಮೊದಲ ಮಗುವಿಗೆ ಗರ್ಭಿಣಿಯಾಗಿದ್ರು ಮತ್ತು renukaswami ಕೊಲೆ ನಡೆದ ಔಷಧಾಲಯ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದರು. darshan ಅವರ ಸ್ನೇಹಿತೆಯಾಗಿರುವ pavitra gowda ಅವರಿಗೆ renukaswami ಅಶ್ಲೀಲ ಸಂದೇಶಗಳನ್ನು ಕಳಿಸಿದ್ದರು ಎನ್ನಲಾಗಿದೆ. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು ಸ್ನೇಹಿತರೆ, ನೀವು renukaswami ಕೊಲೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಇಲ್ಲಿ wikipedia ಕ್ರಿಯೇಟರ್ಸ್ ಜೂನ್ ಇಪ್ಪತ್ತೊಂದರಿಂದ ಎವ್ರಿಡೇ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಯಾವುದ್ರ ಮೂಲಕ ಅಪ್ಡೇಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಮ್ಮ ನ್ಯೂಸ್ ಚಾನಲ್ ಅಲ್ಲಿ ಸಿಗ್ತಕ್ಕಂತಹ ಆ ಸುದ್ದಿಗಳ ಆ ಆಧಾರದ ಮೇಲೆ, ಆ ರೆಫರೆನ್ಸ್ ಮೇಲೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ ರೆಫರೆನ್ಸ್ ಅಂತೇಳಿ. ಈ ರೆಫರೆನ್ಸ್ ಮೇಲೆ ಇಲ್ಲಿ ಸುದ್ದಿಯನ್ನ ಮತ್ತು ಅವರ ಸ್ಟೋರಿಯನ್ನ ವಿಕಿಪೀಡಿಯಾ ಕ್ರಿಯೇಟರ್ಸ್ ಅಪ್ಡೇಟ್ ಮಾಡ್ತಾ ಇದ್ದಾರೆ ಅಂತಾನೆ ಇಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಸೊ ಏನಂತಂದ್ರೆ ಇದು ಸಾಧಾರಣ ವಿಚಾರ ಅಲ್ಲ, ಇಲ್ಲಿ ಇಡೀ ದೇಶವ್ಯಾಪಿ ಹಬ್ಬಿರುವಂತಹ ಸುದ್ದಿ, ಇದು ಒಂದು ದುರ್ಘಟನೆ ಅಂತಾನೆ ಹೇಳ್ಬೋದು. ಈ ಸುದ್ದಿ ಕುರಿತು, ಈ ಘಟನೆ ಕುರಿತು ಇಲ್ಲಿ ವಿಕಿಪೀಡಿಯಾ ಪೇಜನ್ನು ಕ್ರಿಯೇಟ್ ಮಾಡಿ ಡೈಲಿ ಡೈಲಿ ಅಪ್ಡೇಟನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ಸ್ಕ್ರಾಲ್ ಡೌನ್ ಮಾಡ್ತಾ ಇದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು. renukaswami ಸಂಬಂಧಪಟ್ಟಂತೆ ವಿಕಿಪೀಡಿಯಾ ಕ್ರಿಯೇಟ್ ಆಗಿರ್ತಕ್ಕಂಥದ್ದು ಇದು ಜೂನ್ ಇಪ್ಪತ್ತೊಂದರಿಂದನೇ ಕ್ರಿಯೇಟ್ ಆಗಿದೆ. ಇಲ್ಲಿ ಎವ್ರಿ ಡೇ ಕೂಡ ಇಲ್ಲಿ ಡೀಟೇಲ್ಸ್ ಆ ಕಂಟೆಂಟ್ ಅಪ್ಡೇಟ್ ಆಗ್ತಾ ಇದೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇದೇ ಥರ ಮುಂದಿನ ಒಂದು ಕಂಟೆಂಟ್ನೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ, ಇದುವರೆಗೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ನಾವು ನೀಡ್ತಕ್ಕಂತಹ ಅಪ್ಡೇಟ್ಗಳು ಮೊದಲಿಗೆ ಬಂದು ನಿಮಗೆ ತಲುಪ್ತೇವೆ ಅಂತ ಹೇಳಿ ತಿಳಿಸ್ತಾ, ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ ಅಂತ ಹೇಳ್ತಾ, thank you ಸ್ನೇಹಿತರೆ.